ನಮಸ್ಕಾರ ಯಜಮಾನ್ರೆ,
ಬನ್ನಿ ಬನ್ನಿಯಪ್ಪ.
ಏನೋ ಸೌಂಡ್ ಮಾಡ್ತೀರಲ್ಲ ಅದಕ್ಕೋಸ್ಕರ ಬಂದೆ.
ಅಯ್ಯೋ, ಜೀನಗಳೆಲ್ಲ ಮುಚ್ಕೊಂಡು ಏನೋ ಖರ್ಚು ಮಾಡ್ಬಿಟ್ಟವಕ್ಕಪ್ಪ.
ಆ ಪಕ್ಷಿಗಳ ಕಾಟನೇ ನಿಮಗೆ?
ಹ್ಞೂ, ಪಕ್ಷಿಗಳು ಆಮೇಲೆ ಹಂದಿಗಳು ಫುಲ್ಲ ಕಾಟಕಪ್ಪ ನಮ್ಗೆ.
ಹಾಂ ಹಾಂ ಮೆಕ್ಕೆಜೋಳ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ, ಚೆನ್ನಾಗಿತ್ತು, ಒಂದು ಲಕ್ಷ ರೂಪಾಯಿ ಆಗೋದು, ಬೇಕಾದಷ್ಟು ತಿಂದಾಕ್ಬಿಟ್ಟ ಕಣಪ್ಪ.
ಹಾಂ ಹಾಂ ಹ್ಞೂ ರೈತರಿಗೆ ತುಂಬ ಕಷ್ಟ ಒಟ್ಟಿನಲ್ಲಿ.
ಹ್ಞೂ, ತುಂಬ ಕಷ್ಟ ನಮ್ಗೆ, ಏನು ಮಾಡೋಕ್ಕತ್ತು. ಬೆಳಗ್ಗೆ ಎತ್ತು ಅಂದರೆ ಬೆಳಗ್ಗೆನಾಗೂ ಕುಟ್ಬೇಕು, ಸಾಯಂಕಾಲನೂ ಕುಟ್ಬೇಕು.
ಹಾಂ
ಇದೇ ಇದಾಗ್ಬಿಟ್ಟದ. ಹಂದಿ ಬಂದು ಒಂದು ಹತ್ತು ಥರ ನುಗ್ಗಾಕ್ಬಿಟ್ಟವಕಪ್ಪ ಒಳಗಡೆ.
ಹ್ಞೂ ಓ, ಹಂದಿ ಕಾಟನೂ ಜಾಸ್ತಿ ಇದೆಯಾ?
ಹ್ಞೂ, ಹಂದಿ ಕಾಟ ಫುಲ್ಲು.
ಹಂದಿ ಕಾಟ, ಪಕ್ಷಿ ಕಾಟ.
ಹ್ಞೂ, ಪಕ್ಷಿ ಕಾಟ ಭಾಳ ಕಾಟನೂ ಒಂದು ಎಂಬತ್ತು ಉಂಟಿಸ್ಬಿಟ್ಟಿದ ಕಣಪ್ಪ.
ಹಾಂ ಓ, ಒಟ್ಟಿನಲ್ಲಿ ನಿಮ್ಗೆ ರೈತರಿಗೆ ಅಂತೂ ಕಾಯ್ಕೊಳ್ಳೋದೇ ತುಂಬ ದೊಡ್ಡ ಸವಾಲಾಗಿದೆ.
ಭಾರಿ ಸಮಸ್ಯೆ. ರಾತ್ರಿನಾಗ ಒಂದು ಚಿಕ್ಕ ಕರೆಂಟ್ ಬಂದದ, ಅದು ಕೂತ್ಕೊಂಡು ಸುಮ್ಮನೆ ಕುಟ್ಬೇಕು ಹಿಂಗೆ ಹಂದಿಗಳಗ.
ಹಾಂ ಹ್ಞೂ
ಏನು ಮಾಡೋಕ್ಕದು, ಭಾರಿ ತೊಂದರೆ ಕಣಪ್ಪ.
ಇನ್ನು ಎಷ್ಟು ದಿನ ಬೇಕು ಯಜಮಾನ್ರೆ ಇದು?
ಇನ್ನೊಂದು ಇಪ್ಪತ್ತು ದಿವಸ ಬೇಕು ಹೇಳಿ ಕಟ್ಗಳಾಗ್ಬೇಕಾರ.
ತುಂಬ ಚೆನ್ನಾಗಿದೆ, ಒಂದು ಲಕ್ಷ ರೂಪಾಯಿವರೆಗೂ ಆಗುತ್ತೆ ಅನಿಸುತ್ತೆ.
ಹ್ಞೂ, ಒಂದು ಲಕ್ಷ ರೂಪಾಯಿ ಆಯ್ತಕಪ್ಪ.
ಪರವಾಗಿಲ್ಲ. ಆದರೆ ನೀವು ಇವಾಗ
ಹೋದ ವರ್ಷ ಒಂದು ಅರವತ್ತು ಸಾವಿರ ರೂಪಾಯಿ ಆಗಿತ್ತು.
ಹಾಂ
ಇವತ್ತು ಚೆನ್ನಾಗಿತ್ತು, ವಾದ ಸತ್ತಿಗಿದ್ವಿ.
ಹ್ಞೂ
ಈ ಸಾರಿ ಪೂರ ತೊಂದರೆ ಕೊಡುತ್ತವ ಹಂದಿಗಳು.
ಹ್ಞೂ
ಆಮೇಲೆ ಮೀನುಗಳು ಜಾಸ್ತಿ ಆಗ್ಬಿಟ್ಟು ಪೂರ ಇದು ಮಾಡ್ತಾವ. ಹಂದಿ ಒಂದು ಹತ್ತು ಸಾವಿರ ತಿಂದಾಕ್ಬಿಡ್ದ ಕಣಪ್ಪ ಒಳಗ.
ಫಸಲು ಚೆನ್ನಾಗಿದೆ, ಒಂದು ಲಕ್ಷ ರೂಪಾಯಿವರೆಗೂ ಆಗುತ್ತೆ. ಅಂದರೆ ನೀವು ಕಾಯ್ಕೊಳ್ಳೋದೇ ದೊಡ್ಡ ಸವಾಲು ಇವಾಗ.
ಅಯ್ಯೋ, ಬೆಳಗು ಬೆಳಗು ಹೊಡ್ತೀನಿ, ಬೆಳಗು ಹೊಡ್ತೀನಿ, ನಿದ್ದೆನೇ ಇಲ್ಲ.
ಒಟ್ಟಲ್ಲಿ ನೀವು ಈ ವಯಸ್ಸಲ್ಲಿ ತುಂಬ ಶ್ರಮಜೀವಿ, ಕಷ್ಟಪಡ್ತಾ ಇದ್ದೀರಾ.
ಹ್ಞೂ, ಯಾನ್ ಮಾಡ್ರಿಯಪ್ಪ, ಮಕ್ಕ ಮನೇಲಿ ಹೇಳ್ ಮಾತು ಕೇಳಲ್ಲ, ಮನೇಲಿ ಇರ್ತಾರ.
ಹ್ಞೂ
ನನಗೆ ಭಾರಿ ತೊಂದರೆ ಆಗ್ಬಿಟ್ಟದ, ಈ ಥರ ಆಗ್ಬಿಟ್ಟದ ಕಣಪ್ಪ.
ನಿಮ್ಮ ಹೆಸರು ಯಜಮಾನ್ರೆ?
ನಾಗಪ್ಪ ಅಂತ, ಹೆಗ್ಗಳಿ ನಾಗಪ್ಪ, ಒಣಕವಟ್ಟಿ ನಾಗಪ್ಪ ಅಂತ.
ಹಾಂ,
ಅದಕ್ಕೆ ನಾನು ಕುಟ್ಕೊಂಬಂದು ಹೇಳಿ ಒಂದು ರೋಂಟ ತಿರ್ಗಾ ಆ ಕಡೆ ಹೋಗ್ಬೇಕು, ಅಲ್ಲಿ ಮುತ್ಕೊಂಬಿಟ್ಟವ. ಏನು ಮಾಡೋಕ್ಕದು, ಭಾರಿ ತೊಂದರೆ.
ಇನ್ನೂ ಇಪ್ಪತ್ತು ದಿನ ನೀವು ಇದೇ ರೀತಿ ಕಷ್ಟಪಡಬೇಕು.
ಹ್ಞೂ, ಇಪ್ಪತ್ತು ದಿನ ಈ ಥರ ಕಷ್ಟ ಬೀಳ್ಬೇಕು ಹೇಳಿ. ನಾನು ಹದಿನೈದು ದಿನದಿಂದ ಶುರು ಮಾಡ್ತಾನೆ. ಹಂದಿ ಪೂರ ತಿಂದಾಕ್ಬಿಟ್ರಪ್ಪ ಒಳಗೆ. ದೊಡ್ಡ ದೊಡ್ಡ ಮಾತ, ಭಾಳ ಮಾತ ಚೆನ್ನಾಗಿತ್ತು.
ಹಾಂ
ಈಗ ಯಾರು ಬಂದ್ರೆ ಕಡ್ಡಿ ಸಹಿತ ಕೊಡ್ತೀನಿ, ಯಾರು ಬರ್ತಾನೆ ಇಲ್ಲ. ನಮ್ಮ ಗುಂಡ್ಲುಪೇಟೆಗೆ ಬರ್ತಾರೆ ಕೇರಳದವರು, ಗುಂಡ್ಲುಪೇಟೆ ನಿಂತು ಇಟ್ಬಿಡ್ತಾರೆ ಲಾರಿ ತಗೊಂಡು. ನೋಡಿ, ಅಕ್ಕಿ ಕಿರೆ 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 ಅನ್ಕೊಂಡು ಮುತ್ಕೋತಾವ.
ಹ್ಞೂ ನಿಮ್ಮ ಪಕ್ಷಿಗಳನ್ನೇ ಕಾಯ್ಕೊಳ್ಳೋದು ತುಂಬ ಕಷ್ಟ.
ಹ್ಞೂ, ತುಂಬ ಕಷ್ಟ ಕಣಪ್ಪ.
ಯಾಕಂದರೆ ಮರದ ಮೇಲೆ ಕೂತಿರ್ತವೆ, ನೀವು ಊಟಕ್ಕೆ ಹೋದಾಗ, ಮನೆಗೆ ಹೋದಾಗ.
ಕೂತಿರ್ತವ ಪಕ್ಕದಲ್ಲಿ ತೆಂಗಿನ ಮರ, ಒಂದು ಹತ್ತು ಮರ, ಇದು ಭಾರಿ ತೊಂದರೆ ಆಗ್ತದ. ಭಾರಿ ಕಾಯ್ಕೋಬೇಕು. ಇಲ್ಲಿ ಒಂದು ಮುತ್ತಲ್ಲ ನೋಡಿ, ಬಾಕಿನೆಲ್ಲವೇ ಭಾರಿ ಇದು ಮಾಡ್ತಾವ, ಪೂರ ತೊಂದರೆ ಮಾಡ್ತಾವ. ಒಳಗಡೆ ಗುಂಡಿ ತೋಡ್ಬಿಟ್ರಕಪ್ಪ ಹೋಗ್ತೈತಿ,
ಹ್ಞೂ ನೀವು ಇನ್ನೊಂದು ಇಪ್ಪತ್ತು ದಿನ ಇದೇ ರೀತಿ.
ಗುಂಡಿ ತೋಡ್ಬಿಟ್ಟವ. ಅದಕ್ಕೆ ಸುಮ್ಮನೆ ಇದೇ ರೀತಿ ಇಪ್ಪತ್ತು ದಿನ
ಹಾಂ, ಫಸ್ಟು ಚೆನ್ನಾಗಿದೆ,
ಒಂದೊಂದು ರೋಡ್ ಬಡ್ಡಿ ಚೆನ್ನಾಗದಕಪ್ಪ.
ಫಸ್ಟು ಚೆನ್ನಾಗಿದೆ, ಕಾಯ್ಕೊಳ್ಳಿ, ಒಳ್ಳೇದಾಗುತ್ತೆ.
ಕಾಯ್ಕೋಬೇಕು, ಯಾರು ಮಾಡೋಕ್ಕದು, ಏನು ಮಾಡೋಕ್ಕಲ್ಲ. ಹಂದಿಗಳು ಸಾಕ್ಬೇಕಾರೆ ಭಾರಿ ಕಷ್ಟ.
ಹ್ಞೂ ಹೌದು ಯಜಮಾನ್ರೆ.